ಈ ವರ್ಷ ದೇವರು, ನಾನು ಪ್ರಾರ್ಥನೆ ಮಾಡುತ್ತಿರುವಾಗ ನನಗೆ ಕೊಟ್ಟಂತ ವಾಕ್ಯ, ಒಂದನೇ ವಾಕ್ಯ, 36ನೇ ಅಧ್ಯಾಯ ಯೋಬನ ಗ್ರಂಥ 16ನೇ ವಚನ, 36:16. ಎಲ್ಲರೂ ಓದಿ. ಎಲ್ಲರೂ ಓದಿ. ಇದೇ ಮೇರೆಗೆ ನಿನ್ನನ್ನು ಕಷ್ಟದೊಳಗಿಂದ ತಪ್ಪಿಸಿ ಇಕ್ಕಟ್ಟಿಲ್ಲದ ವಿಶಾಲ ಸ್ಥಳಕ್ಕೆ ಬರಮಾಡಬೇಕೆಂಬುದು, ನಿನ್ನ ಮೇಜಿನ ಆಹಾರಗಳು ತುಪ್ಪದಿಂದ ತುಂಬಿರಬೇಕೆಂಬುದು ಆತನ ಉದ್ದೇಶವಾಗಿದೆ. ವಾವ್, ಕಮಾನ್. ಆತನು ನಿನಗೋಸ್ಕರ ಒಳ್ಳೆಯ ಉದ್ದೇಶ ಇಟ್ಟಿದ್ದಾನೆ. ನೀನು ಕಂಟಿನ್ಯೂ ಆಗಿ ಕಷ್ಟದಲ್ಲಿರುವಂಥದ್ದಲ್ಲ, ಕಂಟಿನ್ಯೂ ಆಗಿ ಸಮಸ್ಯೆಯಲ್ಲಿರುವಂಥದ್ದಲ್ಲ, ಕಂಟಿನ್ಯೂ ಆಗಿ ನೀನು ತೊಂದರೆಯಲ್ಲಿರುವಂಥದ್ದಲ್ಲ. ನಿನ್ನನ್ನು ಎಲ್ಲ ಕಷ್ಟದೊಳಗಿಂದ ಬಿಡಿಸಿ, ಪ್ರೈಸ್ ಗಾಡ್, ನಿನ್ನನ್ನು ಎಲ್ಲ ಕಷ್ಟದೊಳಗಿಂದ ತಪ್ಪಿಸಿ, ಬಲೆಗಳಿಂದ ತಪ್ಪಿಸಿ, ಮೋಸಗಳಿಂದ ತಪ್ಪಿಸಿ, ವಂಚನೆಗಳಿಂದ ತಪ್ಪಿಸಿ, ರೈಟ್, ವಿಶಾಲ ಸ್ಥಳಕ್ಕೆ ಬರಮಾಡಬೇಕೆಂಬುದು. ನಿನ್ನ ಹೆಜ್ಜೆಗಳು ಇಕ್ಕಟ್ಟಾಗದ ಹಾಗೆ, ನಿನ್ನ ಹೆಜ್ಜೆಗಳು ಗುಂಡಿಯಲ್ಲಿ ಬೀಳದ ಹಾಗೆ, ನಿನ್ನ ಹೆಜ್ಜೆಗಳು ಉರುಳಿನಲ್ಲಿ ಬೀಳದ ಹಾಗೆ ವಿಶಾಲವಾದ ಸ್ಥಳ. ಕಮಾನ್ ಹೇಳ್ರಿ, large place. Come on, large place. Come on, ಯೇಸುನ ನಾಮದಲ್ಲಿ ನಾವು ವಿಶಾಲವಾದ ಸ್ಥಳಕ್ಕೆ ಕ್ರಿಸ್ತನಲ್ಲಿ ಬಂದು ನಾವು ಮುಟ್ಟಿದ್ದೇವೆ. The place of honor, the place of health, place of authority, the place of joy, place of holiness, the place of protection, place of safety, place of favor, place of joy, place of prosperity. Praise God. Hallelujah. ನಿನ್ನನ್ನು ಎಲ್ಲ ಕಷ್ಟದೊಳಗಿಂದ ಬಿಡಿಸಬೇಕೆಂದು ಆತನು ಉದ್ದೇಶಿಸಿದ್ದಾನೆ. ಒಂದು ವೇಳೆ ಆತನು ನಿನ್ನ ವಿಷಯದಲ್ಲಿ ಉದ್ದೇಶಿಸಿದರೆ ಅನ್ಯರೆಲ್ಲ ಸಂಕಲ್ಪಗಳು ನಿನ್ನ ವಿಷಯದಲ್ಲಿ ವ್ಯರ್ಥವಾಗುತ್ತವೆ. Praise God. ಯೋಸೇಫನು ಹೇಳ್ತಾನೆ, ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದಿರಿ, ಆದರೆ ದೇವರು ನನಗೆ ಮೇಲಾಗಬೇಕೆಂದು ಸಂಕಲ್ಪ ಮಾಡಿದನು. ಕಮಾನ್, ಕೇಳ್ತಾ ಇದ್ದೀರಾ? ಯೋಸೇಫನನ್ನು ಜಜ್ಜಿ ಮಾರಿಬಿಟ್ರು ತನ್ನ ಸ್ವಂತ ಸಹೋದರರು. ಒಂದು ದಿನ ಆತನು ಪ್ರೈಮ್ ಮಿನಿಸ್ಟರ್ ಆದ. Praise God. The prime minister, influential person, ಪ್ರಭಾವಶಾಲಿಯಾದ ವ್ಯಕ್ತಿ. ಗುಲಾಮ ಒಬ್ಬ ಪ್ರಭಾವಶಾಲಿಯಾದ ವ್ಯಕ್ತಿಯಾದ. ಏನು ಇಲ್ಲದ ವ್ಯಕ್ತಿ ಪ್ರಭಾವಶಾಲಿಯಾದ ವ್ಯಕ್ತಿಯಾದ. ಯಾರಿಗೂ ಬೇಡವಾದ ವ್ಯಕ್ತಿ ಪ್ರಭಾವಶಾಲಿಯಾದ ವ್ಯಕ್ತಿಯಾದ. ಎಲ್ಲರೂ ರಿಜೆಕ್ಟ್ ಮಾಡಿದ ವ್ಯಕ್ತಿ ಪ್ರಭಾವಶಾಲಿಯಾದ ವ್ಯಕ್ತಿಯಾದ. ಕಮಾನ್, ನಿಮ್ಮನ್ನು ಕೆಲವರನ್ನು ಅದೇ ರೀತಿ ದೇವರು ನಡೆಸ್ತಾನೆ.
ಹಲ್ಲೆಲೂಯಾ. ಆದರೆ ತನ್ನ ಸಹೋದರನ ವಿಷಯದಲ್ಲಿ ಆತನಿಗೆ ಯಾವ ಒಂದು ಬಿಟರ್ನೆಸ್ ಇಲ್ಲ, ಯಾವುದೇ ಒಂದು ಕಹಿ ಭಾವನೆ ಇಲ್ಲ. ಅವರು ಏನು ತಪ್ಪು ಮಾಡಿದ್ದಾರೆ, ಏನು ದ್ವೇಷಿಸಿದ್ದಾರೆ, ಏನು ಹೆಸರು ಹಾಳು ಮಾಡಿದ್ದಾರೆ, ಏನು ಮಾಡಿದರು, ಒಂದು ಕಿಂಚಿತ್ತು ಕೂಡ ಅವರ ವಿಷಯದಲ್ಲಿ ಅವನಿಗೆ ಕಹಿ ಭಾವನೆ ಇಲ್ಲ. ಅವನು ಹೇಳ್ತಾನೆ, ನೀವು ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪ ಮಾಡಿದ್ದಾನೆ. ದೇವರ ವಾಕ್ಯ ಹೇಳ್ತದೆ, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ, ಆತನಿಂದ ಕರೆಯಲ್ಪಟ್ಟವರು, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ, ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟವರು. ಹೇಗೆ ಕರೆಯಲ್ಪಟ್ಟವರು? ಕಮಾನ್ ಹೇಳ್ರಿ, ಆತನ ಯೋಜನೆಯ ಮೇರೆಗೆ, ಆತನ ಸಂಕಲ್ಪದ ಮೇರೆಗೆ, ಆತನ ಉದ್ದೇಶದ ಮೇರೆಗೆ ಕರೆಯಲ್ಪಟ್ಟವರು. ಕಮಾನ್, ಮಾತಾಡಿ, ಕಮಾನ್. ಆತನ ಪ್ರೀತಿಸುವವರ ಹಿತಕ್ಕಾಗಿ ಆತನಿಂದ ಕರೆಯಲ್ಪಟ್ಟವರು, ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟವರು, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ದೇವರು ಅನುಕೂಲ ಮಾಡಿಕೊಡುತ್ತಾನೆ. 2024 ಅಲ್ಲಿ ದೇವರು ನಿಮಗೆ ಎಲ್ಲ ಕಾರ್ಯಗಳನ್ನು ಅನುಕೂಲ ಮಾಡಿಕೊಡುತ್ತಾನೆ. Whatever the situation may be you going through, ದೇವರು ಆ ಸಿಚುವೇಶನ್ಗಳು ನಿಮಗೆ ಅನುಕೂಲ ಮಾಡಿಕೊಡುತ್ತಾನೆ. Hallelujah. Come on, you are born with the purpose. ನೀವು ದೇವರ ಉದ್ದೇಶದ ಮೇರೆಗೆ ನೀವು ಹುಟ್ಟಿದವರಾಗಿದ್ದೀರಿ. Praise God. ಯೇಸು ಕೂಡ ಸುಮ್ಮನೆ ಹುಟ್ಟಲಿಲ್ಲ, ಉದ್ದೇಶದ ಮೇರೆಗೆ ಹುಟ್ಟಿದ. ದೇವರಿಗೆ ನಿಮ್ಮ ವಿಷಯದಲ್ಲಿ ಉದ್ದೇಶ ಇದೆ. Praise God. ದೇವರ ವಾಕ್ಯ ಹೇಳ್ತದೆ, ದೇವಕುಮಾರನು ಈ ಕಾರಣಕ್ಕಾಗಿ, ಈ ಉದ್ದೇಶಕ್ಕಾಗಿ ಹುಟ್ಟಿದನು, ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರ. ಮನುಷ್ಯಕುಮಾರನು ಕೆಟ್ಟು ಹೋದವನು ಹುಡುಕು ರಕ್ಷಿಸೋದಕ್ಕೋಸ್ಕರ, ಈ ಉದ್ದೇಶಕ್ಕೋಸ್ಕರ. ಸಾರಿ, ಲೂಕ್ 19:10. ಓಕೆ, ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸಕ್ಕೆ ಬಂದನು ಎಂದು ಹೇಳಿದನು. ಇದು ಯೇಸುವಿನ ಉದ್ದೇಶ. ಯೇಸು ಯಾರನ್ನು ಕೆಟ್ಟು ಹೋದವರನ್ನು ಬಿಸಾಡುವವನಲ್ಲ, ರೈಟ್? ಒಂದು ವೇಳೆ ನೀನು ಅನಿಸ್ತಿರ್ಬೋದು, ನಾನು ಕೆಟ್ಟು ಹೋಗಿದ್ದೇನೆ, ನಾನು ತಿರಸ್ಕರಿಸಲ್ಪಟ್ಟ, I am rejected person, ನೀವು ಯಾರು ಅನ್ನಿಸ್ಬೋದು, ರೈಟ್? ಬಟ್ ಯೇಸು ನಿನಗೋಸ್ಕರ ಬಂದಿದ್ದಾನೆ. ನಿನ್ನನ್ನು ಕೆಟ್ಟು ಹೋದವರನ್ನು ಹುಡುಕಿ ಹುಡುಕಿ ರಕ್ಷಿಸಲು ಆತನು ಬಂದಿದ್ದಾನೆ. ಪ್ರಿಯರೇ, ದೇವರು ನಿಮಗೆ ಉದ್ದೇಶ ಇಟ್ಟಿದ್ದಾನೆ. You are born with the purpose. ದೇವರು ನಿಮಗೋಸ್ಕರ ಯೋಜನೆ ಇಟ್ಟಿದ್ದಾನೆ. ಪಕ್ಕದವರಿಗೆ ಹೇಳ್ರಿ, ದೇವರು ನಿನಗೋಸ್ಕರ ಯೋಜನೆ ಇಟ್ಟಿದ್ದಾನೆ. ದೇವರು ನಿನಗೋಸ್ಕರ ಒಂದು ಟೈಮ್ ಇಟ್ಟಿದ್ದಾನೆ. ಹೇಳ್ರಿ, ಉದ್ದೇಶ, ಯೋಜನೆ, ಆತನ ತಕ್ಕ ಸಮಯ. ನೀವು ಯಾರು ಕೂಡ ರಾಂಗ್ ಸಮಯದಲ್ಲಿ ಹುಟ್ಟಲಿಲ್ಲ. ನಿಮ್ಗೆ ಎಷ್ಟು ಮಂದಿ ಗೊತ್ತು ನೀವು ಸರಿಯಾದ ಸಮಯದಲ್ಲಿ ಹುಟ್ಟಿದ್ದೀರಂತ?
17ನೇ ಅಧ್ಯಾಯ ಅಪೊಸ್ತಲ ಕೃತ್ಯ 27ನೇ ವಚನ ಹೇಳುತ್ತದೆ, ಆತನು ಒಬ್ಬ ಮನುಷ್ಯನ ಮೂಲಕ ಎಲ್ಲ ಜನಾಂಗಗಳನ್ನು ಹುಟ್ಟಿಸಿ ಅವರವರ ಇರತಕ್ಕ ಕಾಲಗಳನ್ನು, ಕಮಲಡ್ರಿ, ಕಾಲಗಳನ್ನು, ಅವರವರ ಮೇರೆಗಳನ್ನು ಮೊದಲೇ ನಿಷ್ಕರ್ಷೆ ಮಾಡಿದ್ದಾನೆ, ಮೊದಲೇ ಪ್ಲಾನ್ ಮಾಡಿದ್ದಾನೆ. ರೈಟ್? ಸಿ, ಓದಿರಿ ಎಲ್ಲರೂ. 26, ಸಾರಿ, 17:26 ಎಲ್ಲರೂ ಓದಿ. ಆತನು ಒಬ್ಬನಿಂದಲೇ ಎಲ್ಲ ಜನಾಂಗದವರನ್ನು ಹುಟ್ಟಿಸಿ ಅವರವರು ಇರತಕ್ಕ ಕಾಲಗಳನ್ನು ಅವರವರ ನಿವಾಸಗಳ ಮೇರೆಗಳನ್ನು ನಿಷ್ಕರ್ಷಿಸಿ ಭೂಮಂಡಲದಲ್ಲಿ ವಾಸ ಮಾಡಿ. ಸಿ, ಅವರವರು ಇರತಕ್ಕ ಕಾಲಗಳು. ನೀವು ಯಾಕೆ 100 ಇಯರ್ಸ್ ಮೊದಲು ಹುಟ್ಟಲಿಲ್ಲ? ಯಾಕೆ ನೀವು 200 ವರ್ಷಗಳ ಹಿಂದೆ ಹುಟ್ಟಲಿಲ್ಲ? ಮೊಬೈಲ್ ಇಲ್ಲದ ಸಂದರ್ಭದಲ್ಲಿ, ಆನ್ಲೈನ್ ಇಲ್ಲದ ಸಂದರ್ಭದಲ್ಲಿ ಯಾಕೆ ಹುಟ್ಟಲಿಲ್ಲ ನೀವು? ರೈಟ್? ಏನಿಲ್ಲ ಸಂದರ್ಭದಲ್ಲಿ, ಕರೆಂಟ್ ಇಲ್ಲದ ಸಂದರ್ಭದಲ್ಲಿ, ಬಸ್ ಇಲ್ಲದ ಸಂದರ್ಭದಲ್ಲಿ, ಫ್ಲೈಟ್ ಇಲ್ಲದ ಸಂದರ್ಭದಲ್ಲಿ, ಒಂದು ವೇಳೆ ನಾವೊಂದು 100 ವರ್ಷಗಳ ಹಿಂದೆ ಹುಟ್ಟಿದ್ರೆ ನೀವೆಲ್ಲೋ ನಾವೆಲ್ಲೋ, ಕಮ್ಯುನಿಕೇಶನೇ ಇಲ್ಲ. Thank god, ದುನಿಯಾ ಮುಟ್ಟಿ ಮೇ, ರೈಟ್? ಎಲ್ಲ ನಿಮ್ಮ ಕೈಯಲ್ಲಿದೆ, ಇಡೀ ಪ್ರಪಂಚ ಕೈಯಲ್ಲಿದೆ. ಇಲ್ಲಿ ಕೂತ್ಕೊಂಡಲ್ಲಿ ಕೈಯಲ್ಲಿದೆ ನಿಮ್ಮ. ಅನೇಕರು ಎಲ್ಲ ಕಡೆಯಿಂದ ಕೈಯಲ್ಲಿ ನೋಡ್ತಾ ಇದ್ರು, ಆನ್ಲೈನಲ್ಲಿ ಅನೇಕ USA ಇಂದ ನೋಡ್ತಾ ಇದ್ರು, ಡಿಫ್ರೆಂಟ್ ಟೈಮ್ ಝೋನ್, ಬೇರೆ ಬೇರೆ ಕಂಟ್ರಿಗಳಿಂದ, ಗಲ್ಫ್ ಕಂಟ್ರಿಗಳಿಂದ ನೋಡ್ತಾ ಇದ್ದಾರೆ, ಬೇರೆ ಬೇರೆ ಕಂಟ್ರಿಗಳಿಂದ ನೋಡ್ತಾ ಇದ್ದಾರೆ. But realm of the spirit ಅಲ್ಲಿ no time, but natural world ಅಲ್ಲಿ ಟೈಮ್ ಇದೆ. ಮತ್ತು ನೀವು ಸರಿಯಾದ ಸಮಯದಲ್ಲಿ ನೀವು ಹುಟ್ಟಿದ್ದೀರಿ, ನೀವು ತಪ್ಪಾದ ಸಮಯದಲ್ಲಿ ಹುಟ್ಟಲಿಲ್ಲ. You born with right time. Praise God. Right time for the right purpose. ದೇವರು ನಿಮ್ಮನ್ನು ತಕ್ಕ ಗುರಿ ಇಟ್ಟು ಸೃಷ್ಟಿ ಮಾಡಿದ್ದಾನೆ. ಮತ್ತು 2024ಗೆ ದೇವರು ನಿಮ್ಮನ್ನು ಪ್ರಿಪೇರ್ ಮಾಡುತ್ತಾ ಇದ್ದಾನೆ. Are you willing? Come on, ಪಕ್ಕದವ್ರಿಗೆ ಹೇಳಿ, are you willing? ನೀನು ಸಿದ್ಧವಾಗಿದ್ದೀಯೋ? ಹಾಗಾದರೆ ಕೆಲವೊಂದು ಕಮಿಟ್ಮೆಂಟ್ಗಳನ್ನು ನಾವು ಮಾಡಬೇಕು. ಎವ್ರಿ ಡೇ ಸ್ಕ್ರಿಪ್ಚರ್ಗಳಲ್ಲಿ ಹುಡುಕಬೇಕು, ನಾನು ಯಾವ ಉದ್ದೇಶಕ್ಕೋಸ್ಕರ ಹುಟ್ಟಿದ್ದೇನೆ. ದೇವರ ವಾಕ್ಯ ಮಾತ್ರ ನಿಮಗೆ ಪ್ರಕಟಿಸ್ತದೆ ನೀನು ಯಾವ ಉದ್ದೇಶಕ್ಕೋಸ್ಕರ ಹುಟ್ಟಿದ್ದೆ. ಇನ್ನು ಅನೇಕರು ನೋವು ಕೊಡ್ಲಿಕ್ಕೆ ಅಲ್ಲ, ಅನೇಕರಿಗೆ ಕಷ್ಟ ಕೊಡ್ಲಿಕ್ಕೆ ಅಲ್ಲ, ಅನೇಕರ ಜೀವಿತದಲ್ಲಿ ಮುಳ್ಳಾಗಲಿಕ್ಕೆ ಅಲ್ಲ, ಅನೇಕರ ಜೀವಿತದಲ್ಲಿ ನೀನು ತೊಂದರೆ ಆಗಲಿಕ್ಕೆ ಅಲ್ಲ, ಅನೇಕರಿಗೆ ಸೊಲ್ಯೂಷನ್ ಮೇಕರ್ ಆಗಿ ದೇವರು ನಿಮ್ಮನ್ನು ಇಟ್ಟಿದ್ದಾನೆ. ಅನೇಕರ ಕ್ವಶನ್ಗಳಿಗೆ ಆನ್ಸರ್ ಆಗಿ ದೇವರು ನಿಮ್ಮನ್ನು ಇಟ್ಟಿದ್ದಾನೆ. ಅನೇಕರ ಪ್ರಶ್ನೆಗಳಿಗೆ ಉತ್ತರವಾಗಿ, ಪ್ರೈಸ್ ಗಾಡ್, ಅನೇಕರ ಸಮಸ್ಯೆಗಳಿಗೆ ಪರಿಹಾರವಾಗಿ ದೇವರು ನಿಮ್ಮನ್ನು ಇಟ್ಟಿದ್ದಾನೆ. Praise God. You are the solution maker, you are the problem solver.
2024 ಅಲ್ಲಿ ನೀವು ಅನೇಕರ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡುವವರಾಗಿದ್ದೀರಿ. Praise God. ಅನೇಕರಿಗೆ ನೀವು ಕಂಫರ್ಟ್ ಮಾಡುವವರಾಗಿದ್ದೀರಿ, ಅನೇಕರನ್ನು ಸಂತೈಸುವವರಾಗಿದ್ದೀರಿ. ಈ ಕೃಪೆಯನ್ನು ದೇವರು ನಿಮ್ಮ ಮೇಲೆ ವರ್ಗಾವಣೆ ಮಾಡುತ್ತಾ ಇದ್ದಾನೆ. Praise God. ಅನೇಕರು ಮರೆತು ಹೋದವರು ನಿಮ್ಮನ್ನು ಜ್ಞಾಪಿಸ್ತಾರೆ. ಸಡನ್ಲಿ ಅವರಿಗೆ ನೆನಪು ಬರುತ್ತದೆ. ಓ, ನಿನ್ನ ನೆನಪಿಲ್ಲದೆ 5 ವರ್ಷ ಆಯಿತು, ಓ, 6 ವರ್ಷ ಆಯಿತು. ಸಡನ್ಲಿ ನಿನ್ನ ಬಗ್ಗೆ ನೆನಪು ಬರುತ್ತದೆ. ಸಡನ್ಲಿ ನಿನಗೆ ಕಾಲ್ ಮಾಡುತ್ತಾರೆ. ಇದೆಲ್ಲ ಮಾಡುವಂಥದ್ದು ದೇವರ ಕೃಪೆ. Praise God. ನೀನು ಅನೇಕರಿಗೆ ಒಳ್ಳೆಯದನ್ನು ಮಾಡಿದ್ದಿ, ಅನೇಕ ವರ್ಷ ಅವರು ಮರೆತು ಹೋಗಿದ್ದಾರೆ. ಸಡನ್ಲಿ ಅವರಿಗೆ ನಿಮ್ಮ ವಿಷಯದಲ್ಲಿ ನೆನಪು ಬರುತ್ತದೆ. ಮೇ ಬಿ ನಿಮ್ಮ ಮಕ್ಕಳು ನಿಮ್ಮನ್ನು ಮರೆತು ಹೋಗಿರಬಹುದು, ಅವರು ನಿಮ್ಮನ್ನು ಜ್ಞಾಪಿಸ್ತಾರೆ. ಒಂದು ವೇಳೆ ನಿನ್ನ ರಿಲೇಟಿವ್ಸ್ಗಳು ಸಡನ್ಲಿ ನಿಮಗೆ ಕಾಲ್ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತಾರೆ. ಹಲ್ಲೆಲೂಯಾ. ಯಾರು ನಿನ್ನನ್ನು ಮರೆತಿದ್ದಾರೆ, ಸಡನ್ಲಿ ಅವರು ನಿನಗೆ ಕಾಲ್ ಮಾಡುತ್ತಾರೆ. Praise God. 2024 ಅಲ್ಲಿ ಇದನ್ನು ದೇವರು ನಿಮ್ಮ ಜೀವಿತದಲ್ಲಿ ಮಾಡುತ್ತಾನೆ. ಪಕ್ಕದವರಿಗೆ ಹೇಳ್ರಿ, ಕಮಾನ್, ಪ್ರೊಫೆಸೈಡ್. ಅನೇಕರು ನಿನ್ನನ್ನು ಜ್ಞಾಪಿಸ್ತಾರೆ. ಕಮಾನ್, ಬೈ ಫೇತ್ ಅಲ್ಲಿ ಹೇಳ್ರಿ, ಕಮಾನ್, ಪ್ರೊಫೆಸೈಡ್.